Rekha ಕಲರ್ ಕಲರ್ ಕಾಗೆ ಹಾರಿಸ್ತಾ ಇದ್ದು ಹೇಗೆ ಗೊತ್ತಾ? ಜನರಿಗೆ ಕೋಟ್ಯಾಂತರ ರೂಪಾಯಿ ಪಂಗನಾಮ ಹಾಕಿದ ಕೇಸ್ನ ನಯವಂಚಕಿ Rekha. ವಂಚನೆಯ ಕರಾಳ ದಂಧೆ 2017ರಿಂದಲೂ ಕೂಡ Rekha ಅಂಡ್ ಟೀಮ್ ವಂಚನೆಯ ಆಟವನ್ನ ಆಡ್ತಾನೇ ಇದೆ. ಇಡಿ, IT, CID ಇನ್ನು ಜಡ್ಜ್ಗಳ ಹೆಸರಲ್ಲೂ ವಂಚನೆ ಮಾಡಿದ್ದಾರೆ. 2017ರಲ್ಲಿ ಮಹಿಳೆಯೊಬ್ಬರಿಗೆ ಬರೋಬ್ಬರಿ 1 ಕೋಟಿ ರೂಪಾಯಿ ವಂಚನೆ. ಪಾಸ್ಪೋರ್ಟ್ಗಾಗಿ ರೇಖಾಳನ್ನ ಭೇಟಿಯಾಗಿದ್ದಂತಹ ಮಹಿಳೆ.
ಲದಾನಿ, ಗಿರಿರಾಜು, ಗೋಯಲ್ಲು, ಇಷ್ಟು ಜನದಿಂದ 15 ಕೋಟಿ 32 ಲಕ್ಷ ಬಂದಿರೋದು ಅಮೌಂಟು. ಇದಕ್ಕೆ ಬ್ಲ್ಯಾಕ್ ಮನಿ ಅಂತ ಅವನು ಈ ಮಲ್ಲಿಕ್ ಅನ್ನೋನು ಬ್ಲ್ಯಾಕ್ ಮನಿ ನೀನು ಮಾಡೋಕ್ಕಾಗಲ್ಲ, ನನಗೆ ಎಲ್ಲ ಕಳಿಸು ಟ್ಯಾಕ್ಸ್ ಅಂತ ಹೇಳಿದ್ದ. ನಾನು ಆಸ್ಟ್ರೋಪೇಯಿಂದ ಪೇಮೆಂಟ್ ಮಾಡಿದ್ದೆ, 11 ಕೋಟಿ 75 ಲಕ್ಷ ಪೇಮೆಂಟ್ ಮಾಡಿದ್ದೀನಿ. ಅದನ್ನ ಇವಾಗ ನನಗೆ ಕ್ಲಿಯರ್ ಮಾಡೋದು ಇನ್ನೂ ಲೇಟ್ ಆಗುತ್ತೆ, 2 ಮಂತ್ಸ್ ಮೇ 10 ತಾರೀಕು ಅಂದಿದ್ದರಿಂದ ನಾನು ಬೇರೆ ಕಡೆಯಿಂದ ಅಡ್ಜಸ್ಟ್ ಮಾಡಿ ನಿಮಗೆ ಸೋಮವಾರ 80 ಲಕ್ಷ ತಂದ್ಕೊಡ್ತಿದ್ದೀನಿ. ಅದಾದ್ಮೇಲೆ 20 ಡೇಸ್ ಆದ್ಮೇಲೆ 0.75% ಕ್ಲಿಯರ್ ಮಾಡ್ತೀನಿ. ಅದಾಗಿ 2 ಮಂತ್ಸ್ ಮೇಲೆ ನಾನು ಫುಲ್ ಕ್ಲಿಯರ್.
ಈಗ ನಿಮಗೆ ಯಾರ್ದು ದುಡ್ಡು ಹಾಕಿರೋದು ಮೇಡಮ್?
ಟೋಟಲ್ 4 ಜನ ಓನರ್ ದುಡ್ಡು ಹಾಕಿರೋದು.
ಯಾರ್ಯಾರು ಮೇಡಮ್ ಅವರು?
ಜೈಮು, ಗಿರಿರಾಜು, ಲದಾನಿ, ಗೋಯಲ್ಲು.
ಹ್ಞೂ.
ಆಮೇಲೆ ಎಷ್ಟು ಕೋಟಿ ಹಾಕಿದ್ದಾರೆ ಮೇಡಮ್?
ಅಷ್ಟೇ. ಟೋಟಲ್ 15 ಕೋಟಿ 32 ಲಕ್ಷ.
ಎಷ್ಟು ದುಡ್ಡು ನೀವು ಇವಾಗ ಅದು ನಿಮಗೆ ದುಡ್ಡು ಬಂದಿರೋದ್ರಿಂದ ನೀವು
ನಾವು ಕಟ್ಟಿರೋದು 11 ಕೋಟಿ 75 ಲಕ್ಷ ಅಷ್ಟು ರೂಪಾಯಿ ಕಟ್ಸಿರೋದು.
ಅಲ್ಲಲ್ಲ, ಯಾರ್ಯಾರಿಂದ ದುಡ್ಡು ತೊಗೊಂಡಿರಿ ನೀವು ಇದು ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳ್ಬಿಟ್ಟು?
ನಿಸಾರು, ಶಾಯಿಸ್ತಾ, ಮನ್ಸೂರು, ಏಜಸ್ಸು, ರಾಜು.
ಎಷ್ಟು ಕೋಟಿ ಇವರಿಂದ ಎಲ್ಲರಿಂದ ಕಲೆಕ್ಷನ್ ಮಾಡಿದ್ದೀರಾ?
11 ಕೋಟಿ 75 ಲಕ್ಷ.
ಏನಂತ ಹೇಳ್ಬಿಟ್ಟು ಕಲೆಕ್ಷನ್ ಮಾಡಿದ್ದೀರಾ?
ಟ್ಯಾಕ್ಸ್ ಕಟ್ಟೋದು.
ಟ್ಯಾಕ್ಸ್ ಕಟ್ಟೋಣ ಅಂತನಾ? ಸೊ ಇವಾಗ ಕಟ್ಟಿದ್ದೀರಾ ನೀವು ಟ್ಯಾಕ್ಸ್ ಎಲ್ಲ ಅದು?
ನನಗೆ ಅವ್ರು ಕಳ್ಸಿದ್ದೀನಿ ಸರ್, ಅಷ್ಟು ರೂಪಾಯಿಂದ ಕಳ್ಸಿದ್ದೀನಿ. ನಂದು ಮಾತ್ರ ಕೊಟ್ಟಿದ್ದಾರೆ, ನಂದು ಇನ್ನೂ ಚೆಕ್ ಮಾಡಿಲ್ಲ. ನಂದು ಚೆಕ್ ಮಾಡಿ ಅದರಿಂದ ನನಗೆ ಪ್ರಾಬ್ಲಮ್ ಆಗುತ್ತೆ ಇರೋದ್ರಿಂದ
ಅಲ್ಲ, ಇವಾಗ ನೀವು ನನಗೆ ದುಡ್ಡು ಇವಾಗ ಇವ್ರಿಗೆಲ್ಲರೂ ದುಡ್ಡು ಕೊಡಬೇಕಲ್ಲ
ದುಡ್ಡು ತಂದು ಕೊಡ್ತಿರೋದು ಬೇರೆ ಬೇರೆ ಕಡೆಯಿಂದ ನಾನು ಅಡ್ಜಸ್ಟ್ ಮಾಡಿ ತಂದ್ಕೊಡ್ತೀನಿ.
ಇವಾಗನಾ?
ಹೌದು
ಎಷ್ಟು ದಿನದಲ್ಲಿ ಇವಾಗ ಕ್ಲಿಯರ್ ಆಗುತ್ತೆ?
ಸರ್. ಸೋಮವಾರ 80 ಲಕ್ಷ ತಂದ್ಕೊಡ್ತೀನಿ.
ಬ್ಯಾಂಕಿಂದ ಯಾವಾಗ ಕ್ಲಿಯರ್ ಆಗುತ್ತೆ ನಿಮ್ಮದು?
ಬ್ಯಾಂಕಿಂದು ಮೇ 10ನೇ ತಾರೀಕು ಹೇಳಿದ್ದಾನೆ ಟೈಮ್, ತೊಗೊಂಡಿದ್ದಾನೆ ಟೈಮ್.
ಹ್ಞೂ.
10ನೇ ತಾರೀಕು ತೊಗೊಂಡಿಲ್ಲ ಅಂದ್ರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊತೀನಿ.
ನಾನು ಅಡ್ವೊಕೇಟ್ ಅಂತ ಹೇಳಿ ಮಹಿಳೆಯ ತಲೆಯನ್ನ ಸವರಿದ್ದ ಕಿರಾತಕಿ. ನಿಮಗೆ ಮನೆ ಕೊಡಿಸ್ತೀನಿ, ಸಾಲ ತೀರಿಸೋಕೆ ಹೆಲ್ಪ್ ಮಾಡ್ತೀನಿ ಅಂತ ವಂಚನೆ. ನಿಮ್ಮ ಗಂಡನ ಹೆಸರಲ್ಲಿ ಬ್ಯಾಂಕ್ಗಳಲ್ಲಿ ಸಾಲ ಇದೆ, ಬ್ಯಾಂಕ್ಗಳ ವಿರುದ್ಧವೇ ಕೇಸ್ ಹಾಕಿಸ್ತೀನಿ, ನಮ್ಮ ಸಂಬಂಧಿ ಜಡ್ಜ್ ಅವರಿಗೆ ಫೀಸ್ ಕೊಡಬೇಕು ಅಂತ 1 ಕೋಟಿಯನ್ನ ಪೇಕಿದ್ದ Rekha. ಮನೆ ಕೊಡಿಸದೆ ಸತಾಯಿಸ್ತಿದ್ದ ವಂಚಕಿ. ಅವಳು ಕೊಟ್ಟಿದ್ದ 2 ಚೆಕ್ಗಳು ಕೂಡ ಬೌನ್ಸ್. ನಂತರ ಹಣ ಕೊಡಲ್ಲ ಅಂತ ಧಮಕಿ. ಈ ಬಗ್ಗೆ 2017ರಲ್ಲೇ ಕೆಆರ್ ಪುರಂ ಠಾಣೆಗೆ ದೂರು ದಾಖಲಾಗಿತ್ತು. ಇಜಾಜ್ ಎಂಬುವರಿಗೆ 3.60 ಕೋಟಿ ರೂಪಾಯಿ ವಂಚನೆ ಬೆಳಕಿಗೆ ಬಂದಿದೆ. ಸಿಸಿಬಿ ಕಚೇರಿಯಲ್ಲಿ Rekha ವಿರುದ್ಧ ಸಾಲು ಸಾಲು ದೂರುಗಳು. ಇತ್ತೀಚೆಗಷ್ಟೇ ಬೆಂಗಳೂರಿನಲ್ಲಿ ಐಶ್ವರ್ಯ ಗೌಡ ಮತ್ತು ಶ್ವೇತಾ ಗೌಡ ವಂಚನೆ ಪ್ರಕರಣದ ನಂತರ ಮತ್ತೊಂದು ದೊಡ್ಡ ವಂಚನೆಯ ಪ್ರಕರಣ ಬೆಳಕಿಗೆ ಬಂದಿದೆ. ಅದುವೇ Rekha ವಂಚನೆಯ ಪ್ರಕರಣ. Rekha ಎನ್ನುವಂತಹ ಮಹಿಳೆ ಉದ್ಯಮಿಗಳಿಂದ ಕೋಟ್ಯಾಂತರ ರೂಪಾಯಿಯನ್ನ ಪೀಕಿಸಿದ್ದಾಳೆ. ಇನ್ನು ಕಾರ್ಟನ್ ಟವರ್ ಬೆಂಕಿ ದುರಂತವನ್ನ ಬಳಸಿಕೊಂಡು ಹಾಗೂ ಮಾಜಿ ಶಾಸಕರ ಹೆಸರನ್ನ ಉಲ್ಲೇಖಿಸಿ ವಂಚನೆಯನ್ನ ಮಾಡಿದಾಳೆ. ಇನ್ನು Rekha ಕತೆ ಇಂದು ನಿನ್ನೆಯದಲ್ಲ, ಈ ಹಿಂದೆಯಿಂದನೂ ಕೂಡ ಇದೇ ರೀತಿಯಾದಂತಹ ವಂಚನೆಗಳನ್ನ ಮಾಡ್ತಾನೇ ಇದ್ದಾಳೆ. ಯಾಕಂದ್ರೆ 2017ರಿಂದಲೂ ಕೂಡ Rekha ಅಂಡ್ ಟೀಮ್ ವಂಚನೆಯ ಆಟ ನಡೀತಾನೇ ಇದೆ. ಇಡಿ, IT, CID ಇನ್ನು ಜಡ್ಜ್ಗಳ ಹೆಸರಲ್ಲೂ ಕೂಡ ವಂಚನೆಯನ್ನ ಮಾಡಿದ್ದಾರೆ. 2017ರಲ್ಲಿ ಮಹಿಳೆಯೊಬ್ಬರಿಗೆ 1 ಕೋಟಿ ರೂಪಾಯಿ ವಂಚನೆಯನ್ನ ಮಾಡಿದಾಳೆ. ಪಾಸ್ಪೋರ್ಟ್ಗಾಗಿ ರೇಖಾಳನ್ನ ಒಂದು ಮಹಿಳೆ ಭೇಟಿ ಆಗ್ತಾರೆ. ನಾನು ಅಡ್ವೊಕೇಟ್ ಅಂತ ಹೇಳಿ ಆ ಮಹಿಳೆಯ ತಲೆಯನ್ನ ಸವರಿದ್ದಂತಹ ಕಿರಾತಕಿ, ನಿಮ್ಗೆ ಮನೆ ಕೊಡಿಸ್ತೀನಿ, ಸಾಲ ತೀರಿಸೋಕ್ ನಾನು ಹೆಲ್ಪ್ ಮಾಡ್ತೀನಿ ಅಂತ ಸೈಲೆಂಟ್ ಆಗಿನೇ ನಾಮ ಹಾಕಿದಾಳೆ. ನಿಮ್ಮ ಗಂಡನ ಹೆಸರಲ್ಲಿ ಬ್ಯಾಂಕ್ಗಳಲ್ಲಿ ಸಾಲ ಇದೆ, ಹೀಗಾಗಿ ಬ್ಯಾಂಕ್ಗಳ ವಿರುದ್ಧವೇ ಕೇಸ್ ಹಾಕಿಸ್ತೇನೆ, ನಮ್ಮ ಸಂಬಂಧಿ ಜಡ್ಜ್ ಇದ್ದಾರೆ, ಅವರಿಗೆ ಫೀಸ್ ಕೊಡ್ಬೇಕಂತ ಹೇಳಿ 1 ಕೋಟಿ ರೂಪಾಯಿಯನ್ನ ಪೀಕಿಸಿದ್ಲು Rekha. ಏನು ಮನೆ ಕೊಡಿಸದೆ ಮನೆ ಕೊಡಿಸ್ತೀನಿ ಅಂತ ಏನೇನು ಹೇಳಿ ಒಂದು ನಾಟಕ ಆಡ್ತಾ ಇದ್ಲು, ಇವೆಲ್ಲದಕ್ಕೂ ಕೂಡ ಸತಾಯಿಸ್ತಾ ಇದ್ಲು. ಈ ರೀತಿಯಾಗಿ ಸೈಲೆಂಟ್ ಆಗಿನೇ ನಾಮ ಹಾಕ್ತಾ ಇದ್ಲು. ಏನು ನಂತರ ಹಣ ಕೊಡೋದಿಲ್ಲ, ಧಮಕಿ ಹಾಕೋದು, ಇವೆಲ್ಲದರ ಬಗ್ಗೆ 2017ರಲ್ಲೇ ಕೆಆರ್ ಪುರಂ ಠಾಣೆಗೆ ದೂರು ಕೂಡ ದಾಖಲಾಗಿತ್ತು. ಇನ್ನು ಇಜಾಜ್ ಎಂಬುವರಿಗೆ 3.60 ಕೋಟಿ ರೂಪಾಯಿ ವಂಚನೆಯಾಗಿರುವುದು ಕೂಡ ಬೆಳಕಿಗೆ ಬಂದಿದೆ. ಸಿಸಿಬಿ ಕಚೇರಿಯಲ್ಲಿ Rekha ವಿರುದ್ಧ ಸಾಲು ಸಾಲು ದೂರುಗಳು ಬರ್ತಾನೇ ಇದೆ. ಇದು ಇಂದು ನಿನ್ನೆಯ ಕಥೆಯಲ್ಲ, 2017ರಲ್ಲೂ ಕೂಡ ಎರಡು ಗ್ಯಾಂಗ್ ಇದೆ. ಇವೆಲ್ಲರೂ ಕೂಡ ಸೇರ್ಕೊಂಡು ಈ ರೀತಿಯಾಗಿ ವಂಚನೆ ಮಾಡ್ತಿರುವಂತಹ ಪ್ರಕರಣಗಳು ಈಗ ಒಂದಾದ್ಮೇಲೆ ಒಂದು ಸಿಸಿಬಿ ಕಚೇರಿಯಲ್ಲಿ Rekha ವಿರುದ್ಧ ಸಾಲು ಸಾಲು ದೂರುಗಳು ಈಗ ಕೇಳಿ ಬರ್ತಾ ಇದೆ.